ನಮಸ್ಕಾರ ಎಲ್ಲರಿಗೂ, welcome to BN Grow, this is Charan. ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಯಿತು, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೂ ಮುಂಚೆ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಕಾಮೆಂಟ್ ಇದೆ ನಮ್ಮದೇ ಚಾನಲಲ್ಲಿ, ನಮಗೆ ಕೇಳಿದ್ದಾರೆ, ಅದನ್ನು ನೋಡೋಣ. ನಿನ್ನೆ ಎಲ್ಲ ಮೊನ್ನೆ ವಿಡಿಯೋ ಇಲ್ಲಿ ನೋಡ್ಕೊಳ್ಳಿ. ಯಾರೋ ಮೇಡಮ್ ಇವರು ರೆಗ್ಯುಲರಾಗಿ ಫಾಲೋ ಆಗ್ತಿದ್ದಾರೆ, ರೆಗ್ಯುಲರ್ ಕಾಮೆಂಟು ಎಲ್ಲ ಮಾಡ್ತಾರೆ, ನೋಡಿದ್ದೀನಿ ನಾನು ಕೂಡ. ಓಕೆ, ಇದು ಮೊನ್ನೆ 2 ಡೇಸ್ ಬ್ಯಾಕ್ ಕೇಳಿದ್ದಾರೆ, how is this type possible sir, please tell your secret. ಅಂದರೆ ಈ ಥರ ಹೆಂಗೆ ಸಾಧ್ಯ ಆಗುತ್ತೆ ಹೇಳಿ, ಅದ್ರ ಬಗ್ಗೆ ಹೇಳಿ ಅಂತ. What method you are used sir, please explain. ನಾವು explain, we will follow that method. ಅಂದರೆ ಯಾವ ಮೆಥಡ್ ಯೂಸ್ ಮಾಡ್ತೀರಾ ನಮಗೂ ಹೇಳಿ, ನಾವು ಅದನ್ನು ಫಾಲೋ ಮಾಡ್ತೀವಿ ಅಂತ ನಿನ್ನೆ ಎಲ್ಲ ಮೊನ್ನೆ 2 ಮೆಸೇಜ್ ಮಾಡಿದ್ದಾರೆ. ಓಕೆ, ಇದು ನಿನ್ನೆ ಅಪ್ಲೋಡ್ ಮಾಡಿರೋ ವಿಡಿಯೋ, ನಿನ್ನೆ ಅನಾಲಿಸಿಸ್ ವಿಡಿಯೋ, ಇವತ್ತು ಮಾರ್ಕೆಟ್ ರನ್ ಆಯ್ತಲ್ಲ ಅದ್ರದ್ದು ನಿನ್ನೆ ಕೂಡ ಮಾಡಿದ್ದಾರೆ. Okay sir, please explain your analysis secret. Okay, ಈ ಥರ ಎಲ್ಲ ಬರ್ತವೆ ಮೆಸೇಜ್ಗಳು, ಕಾಮೆಂಟ್ಗಳು. ಓಕೆ, ವೆರಿ ಗುಡ್, ಸಂತೋಷ ನಿಮ್ಮ ಸಪೋರ್ಟ್ ಇರೋದಕ್ಕೆ. ಓಕೆ, ಇವಾಗ ಇಂಪಾರ್ಟೆಂಟ್ ಏನಂದರೆ ಲರ್ನಿಂಗ್ ಬಗ್ಗೆ ಇವರೊಬ್ಬರು ಕೇಳ್ತಾ ಇದ್ದಾರೆ. ಮೊನ್ನೆನೂ ಕೇಳಿದ್ರು, ನಿನ್ನೆ ಕೂಡ ಕೇಳಿದ್ರು. Sir please explain your analysis secret sir, please please. Okay okay madam, I will explain ಮಾಡೋಣ. ಈಗ ಇನ್ನೊಂದು ಸಬ್ಜೆಕ್ಟ್, ಟೆಲಿಗ್ರಾಮ್ ಗ್ರೂಪಲ್ಲಿ ಸುಮಾರು ಜನ ಹೆಸರು ಕೊಟ್ಟಿದ್ದೀರಾ, ನಿಮ್ಮ ಹೆಸರುಗಳು ಈಗ ಕಾಮೆಂಟಲ್ಲಿ ಎಲ್ಲಿದೆ ಹೇಳಿ ನೋಡೋಣ. ಓಕೆ, ನಿಮಗೆ ಹೆಲ್ಪ್ ಬೇಕು, ಓಕೆ I accepted, help ಬೇಕು. ನೀವು ಚಾನಲ್ಗೆ ಎಷ್ಟು ಕಾಮೆಂಟ್ ಮಾಡಿದ್ದೀರಾ, ಎಷ್ಟು ಸಪೋರ್ಟ್ ಮಾಡಿದ್ದೀರಾ, what is your YouTube name ಅದೊಂದ್ಸಲ ಹೇಳಿ ಚೆಕ್ ಮಾಡೋಣ. ನೀವು ಈ ಥರ ನೋಡಿ, ಈಗ ಮೇಡಮ್ ಯಾರೋ ಮಾಡಿದ್ದಾರೆ, ಅದಕ್ಕೆ ನಾವು ಆನ್ಸರ್ ಮಾಡಬೇಕು. ನೀವು ಏನು ಮಾಡಿದ್ರೆ ಕಾಲ್ಸ್ ಒಂದೇ ಕೊಡಿ, ಕಾಲ್ಸ್ ಕೊಟ್ಮೇಲೆ ರಿಪ್ಲೈ ಕೂಡ ಮಾಡಲ್ಲ ನಾವು ಅಂತ ಟೆಲಿಗ್ರಾಮಲ್ಲಿ ನಾನು ಸುಮಾರು ಕಾಲ್ಸ್ ಕೊಟ್ಟಿರ್ತೀನಿ, ರಿಪ್ಲೈ ಕೂಡ ಬರಲ್ಲ. ಆವಾಗ ಹೆಂಗೆ ಮಾಡೋದು ಸರ್? ಅದಕ್ಕೆ ನಿಮ್ಮ ಯೂಟ್ಯೂಬ್ ನೇಮ್ ಹಾಕಿರಿ, ನಾನು ಚೆಕ್ ಮಾಡ್ತೀನಿ. ನೀವು ಪ್ರತಿದಿನ ನಮ್ಮ ಚಾನಲ್ ಫಾಲೋ ಆಗ್ತಾ ಇದ್ದೀರಾ, ನಮ್ಮ ಚಾನಲ್ನ ಫಾಲೋ ಆಗಿ ಸ್ಟ್ರಗಲ್ ಆಗ್ತಾ ಇದ್ದೀರಾ ಅಂದರೆ ನಮ್ಮ ಕಡೆಯಿಂದ ಎಷ್ಟು ಸಪೋರ್ಟ್ ಮಾಡಬೇಕಾಗುತ್ತೋ ಅಷ್ಟು ನಾವು ಮಾಡೋಣ. ಓಕೆ, ಈಗ ಮೇಡಮ್ ಕೇಳ್ತಾ ಇರೋದು ಸಬ್ಜೆಕ್ಟ್ ಇಷ್ಟು ತುಂಬ ಸಿಂಪಲ್. ಸರ್, ನೀವು ಈ ಥರ ಅನಾಲಿಸಿಸ್ನ ಹೆಂಗೆ ಮಾಡ್ತೀರಾ, ಆ ಮೆಥಡ್ ಏನು ಹೇಳಿ ಅಂತ ಕೇಳ್ತಾ ಇದ್ದಾರೆ madam. Okay madam, first method first ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಅನಾಲಿಸಿಸ್. ಆಮೇಲೆ ನೀವು ಅನಾಲಿಸಿಸ್ ಮಾಡೋಕ್ಕೆ ಹೋಗಿ ಫಸ್ಟ್ ಇವೆಲ್ಲ ಆಗ್ತಾವ, ಇವೆಲ್ಲ ನೀವು ಫಾಲೋ ಮಾಡ್ತಾರಾ ಇಲ್ವಾ ಅಂತ ಒಂದ್ಸಲ ಕಂಪೇರ್ ಮಾಡಿ ನೋಡ್ಕೊಳ್ಳಿ, ಆಮೇಲೆ ಅನಾಲಿಸಿಸ್ ಮಾಡೋಣ. ಓಕೆ, ನೀವು ಫಸ್ಟು ಟ್ರೇಡಿಂಗ್ ವ್ಯೂ ಯೂಸ್ ಮಾಡ್ತೀರಾ, ಇಲ್ಲ ಯಾರಾದರೂ ಬೇರೆ ಬ್ರೋಕರ್ ಆ್ಯಪ್ಸೆಲ್ಲ ಇರ್ತಾವಲ್ಲ ಮೇಡಮ್, ಅದನ್ನು ಯೂಸ್ ಮಾಡ್ತೀರಾ ಒಂದು ನೋಡ್ಕೊಳ್ಳಿ. ಇದು ಫಸ್ಟು. ಸೆಕೆಂಡ್ ಒನ್, ಟ್ರೇಡಿಂಗ್ ವ್ಯೂವಲ್ಲಿ ನಿಮಗೆ ಎಲ್ಲ ಸೆಟ್ಟಿಂಗ್ಸು ಓಕೆ, ನಾರ್ಮಲ್ ಅಟ್ಲೀಸ್ಟ್ ಎಲ್ಲ ಗೊತ್ತಿಲ್ಲ ಅಂದ್ಕೊಂಡು ಅಟ್ಲೀಸ್ಟ್ ಬೇಸಿಕ್ ಸೆಟ್ಟಿಂಗ್ಸ್ ಎಲ್ಲ ಗೊತ್ತಿದಾವ ಇಲ್ವಾ ಇದನ್ನು ನೋಡಿ, ಅದಕ್ಕೂ ಬೇಕಾದರೆ ಮಾಡೋಣ. ಇನ್ನೂ ಸಬ್ಜೆಕ್ಟ್ ಒಂದು ದಿವಸ ನೀಟಾಗಿ ಮಾಡೋಣ, ತೊಂದರೆ ಇಲ್ಲ. ಮೂರನೇದು ಕ್ಯಾಂಡಲ್ ಟೈಮ್ ಫ್ರೇಮ್. ಅಂದರೆ ಟ್ರೇಡಿಂಗ್ ವ್ಯೂವಲ್ಲಿ ಕ್ಯಾಂಡಲ್ಸ್ ರನ್ ಆಗ್ತಾವಲ್ಲ, ಇದ್ರ ಟೈಮ್ ಫ್ರೇಮ್ ಮೇಲೆ ಐಡಿಯಾ ಇರಬೇಕು. ಫಸ್ಟ್ ಇದು ಟೈಮ್ ಫ್ರೇಮ್ ಮೇಲೆ ನಮಗೆ ನಾಲೆಜ್ ಇರಬೇಕು, ಯಾವ್ಯಾವ ಟೈಮ್ ಫ್ರೇಮ್ ಯಾವಾಗ ಯಾವಾಗ ಯೂಸ್ ಮಾಡಬೇಕು ಅಂತ. ಓಕೆ, ನಾಲ್ಕನೇದು ಟ್ರೆಂಡ್ ಬಗ್ಗೆ ಐಡಿಯಾ ಇರಬೇಕು. ಟ್ರೆಂಡ್, TREAND, trend ಬಗ್ಗೆ ಅಂದರೆ ಮಾರ್ಕೆಟ್ನಲ್ಲಿ ಅಪ್ ಸೈಡ್ ಹೋಗುತ್ತಾ ಡೌನ್ ಸೈಡ್ ಹೋಗುತ್ತಾ ಅನ್ನೋ ಟ್ರೆಂಡ್ ಫಸ್ಟ್. ಇವೆಲ್ಲ ಮೇಡಮ್, ಇವೆಲ್ಲ ಹೇಳ್ತಾ ಇರೋದು ಜಸ್ಟು ಲೆಸನ್ಸ್ ನೇಮ್ ಅಷ್ಟೇ. ಅಂದರೆ ಲೆಸನ್ಸ್ ನೇಮ್. ಈಗ ಕ್ಯಾಂಡಲ್ಸ್ ಇವಾಗ ಏನು ಹೇಳಿದ್ ಮೇಡಮ್, ಕ್ಯಾಂಡಲ್ಸು ಟೈಮ್ ಫ್ರೇಮ್ ಬಗ್ಗೆ ಐಡಿಯಾ ಇರಬೇಕು ಅಂದರೆ ಇದೊಂದು ಕ್ಯಾಂಡಲ್ ಟೈಮ್ ಫ್ರೇಮ್ ಅನ್ನೋದು ಒಂದು ಸಬ್ಜೆಕ್ಟ್, ಇದ್ರ ಒಳಗಡೆ ಮತ್ತೆ 10 ಬರ್ತವೆ. ಓಕೆ, ಅದೆಲ್ಲ ಗೊತ್ತಿರಬೇಕು. ಇದು first one. Second one trend. ಈಗ ನೀವು ಟ್ರೆಂಡ್ ಅಂತ ಐಡೆಂಟಿಫೈ ಮಾಡಿದ ಮೇಲೆ ಈ ಟ್ರೆಂಡ್ ಒಳಗಡೆ 10 ಬರ್ತವೆ, ಈ ಸಬ್ಜೆಕ್ಟ್ ಪೂರ್ತಿ ಗೊತ್ತಿರಬೇಕು. ಅರ್ಥ ಆಯ್ತಾ ಮೇಡಮ್? ಅದಾದಮೇಲೆ ನಿಮಗೆ ಲೆವೆಲ್ಸ್ ಅಂದರೆ ಸಪೋರ್ಟ್ ರೆಸಿಸ್ಟೆನ್ಸ್ ನೀವು ನೋಡಿರ್ತಾರೆ, ತುಂಬ ಅಕ್ಯುರೇಸಾಗಿ ವರ್ಕ್ ಆಗ್ತವೆ ನಮ್ಮ ಲೆವೆಲ್ಸ್. ಪರ್ಫೆಕ್ಟಾಗಿ ಟಚ್ ಆಗಿದ ತಕ್ಷಣ ರಿಜೆಕ್ಟ್ ಆಗ್ತದೆ. ಈ ಲೆವೆಲ್ಸ್ನ ಮಾರ್ಕ್ ಮಾಡೋದು ಬರಬೇಕು. ಓಕೆ, ಫಿಫ್ತ್ ಸಬ್ಜೆಕ್ಟ್, ಈ ಲೆವೆಲ್ಸ್ ಪರ್ಫೆಕ್ಟಾಗಿ ನೀವು ಮಾರ್ಕ್ ಮಾಡೋದು ಬಂದರೆ, ಈಗ ನಮ್ಮದು ಲೈವ್ ಸ್ಟೂಡೆಂಟ್ಸು ಅಷ್ಟೇ, ದಿನ 2:30 ಮೇಲೆ ಅನಾಲಿಸಿಸ್ ಮಾಡಿಸ್ತೀನಿ. ಅವ್ರಿಗೆ ಲೆವೆಲ್ಸ್ ನಾನು ಹಾಕ್ಬಿಟ್ರೆ ಅನಾಲಿಸಿಸ್ ಅವ್ರು ಹೇಳ್ಬಿಡ್ತಾರೆ, ಲೆವೆಲ್ಸ್ ಹಾಕಿಲ್ಲ ಅಂದರೆ ಕನ್ಫ್ಯೂಸ್ ಆಗಿಬಿಡ್ತಾರೆ. ಓಕೆ, ಆ ಥರ ನಿಮಗೆ ಲೆವೆಲ್ಸ್ ಫಿಫ್ತ್ ಒನ್ ಲೆವೆಲ್ಸ್ ಹಾಕ್ಕೊಳ್ಳೋದು ಬರಬೇಕು. ನೀವು ಪರ್ಫೆಕ್ಟಾಗಿ ಲೆವೆಲ್ಸ್ ಹಾಕಿದ್ದೀರಾ ಅಂದರೆ ಆಮೇಲೆ ನೀವು ಅನಾಲಿಸಿಸ್ ಮಾಡ್ಬೋದು. Okay, fifth one. Sixth one, day range ಗೊತ್ತಿರಬೇಕು. ಓಕೆ, ಡೇ ರೇಂಜ್ ಗೊತ್ತಿರಬೇಕು. ಅಂದರೆ ಇವತ್ತಿನ ಏನು ಒಂದು ದಿನಕ್ಕೆ ಏನು ಮೂಮೆಂಟಮ್ ಇರುತ್ತೆ, ಅದು ಯಾವಾಗಿರುತ್ತೆ, ಯಾಕಿರುತ್ತೆ ಅನ್ನೋದು ಆ ಡೇ ರೇಂಜ್ ಅನ್ನೋದು ಗೊತ್ತಿರಬೇಕು. ಓಕೆ, ಇಷ್ಟು ಈ ಥರ ಮೇನ್ ಮೇನ್ ಬೇಸಿಕ್ ಸಬ್ಜೆಕ್ಟ್ಸು ಇವು ಗೊತ್ತಿದ್ದರೆ ನೀವು ಅನಾಲಿಸಿಸ್ ಮಾಡೋಕ್ಕಾಗುತ್ತೆ. ಓಕೆ, ಇನ್ನೊಂದು ಕಾಮೆಂಟ್ ಇದೆ, ನೀವು ನೋಡ್ಕೊಳ್ಳಿ. ಒಂದು 3-4 ಡೇಸ್ ಬ್ಯಾಕ್ ಯಾರೋ ಸಾರ್ ಮಾಡಿದರು, ನೀವು ಯಾವ ಇಂಡಿಕೇಟ್ರ್ ಯೂಸ್ ಮಾಡ್ತೀರಾ ಅಂತ ಸಾರ್ ಇದು ಮಾಡಿದರು, ಕಾಮೆಂಟ್ ಮಾಡಿದರು. ಅವ್ರು ಚೆಕ್ ಮಾಡಿ ಇರ್ತದೆ ಕಾಮೆಂಟ್ಸಲ್ಲಿ. ನಾನು ಅವ್ರಿಗೆ ರಿಪ್ಲೈ ಮಾಡಿದ್ದೆ my mind ಅಂತ. ಓಕೆ, ನೀವು ನೋಡ್ಕೊಳ್ಳಿ, ನನ್ನ ಚಾರ್ಟ್ ಮೇಲೆ ಯಾವುದೇ ರೀತಿಯ ರಂಗೋಲಿಗಳಿರಲ್ಲ. ಓಕೆ, ನಿಮಗೆ ರಂಗೋಲಿ ಅಂದರೆ ಗೊತ್ತಲ್ಲ, ಗೊತ್ತಿಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಥರ ಇರ್ತವೆ ಸುಮಾರು ಜನ ಚಾರ್ಟ್ಗಳ ಮೇಲೆ ಈ ಥರ ರಂಗೋಲಿಗಳು, ಇಂಡಿಕೇಟರ್ಗಳು, EMIಗಳು, ಓಕೆ, ಮೂವಿಂಗ್ ಅವರೇಜ್ಗಳು, ಈ ರಂಗೋಲಿಗಳಿರ್ತವೆ. ನೀವು ನಂದು ಫಸ್ಟ್ ಚಾನಲಿಂದ ಫಸ್ಟ್ ವೀಡಿಯೋಯಿಂದ ನೋಡ್ಕೊ ಬನ್ನಿ.
ನನ್ನ ವೀಡಿಯೋದಲ್ಲಿ ನನ್ನ ಚಾರ್ಟಲ್ಲಿ ನಾನು ಹಾಕ್ಕೊಳ್ಳೋ ಲೆವೆಲ್ಸ್ ಬಿಟ್ಟರೆ ಬೇರೆ ಯಾವುದೇ ರೀತಿಯ ರಂಗೋಲಿ ಇರಲ್ಲ. ನಂದು ಒಬ್ರದೇ ಅಲ್ಲ, ನನ್ನ ಗ್ರೂಪಲ್ಲಿ 70 ಮೆಂಬರ್ಸ್ ಇದ್ದಾರೆ. ನನ್ನ ಸ್ಟೂಡೆಂಟ್ಸ್ 75 ಮೆಂಬರ್ಸ್ ಇದ್ದಾರೆ. 75 ಜನ ಸ್ಟೂಡೆಂಟ್ಸ್ದು ಪ್ರತಿದಿನ ಚಾರ್ಟ್ ನನಗೆ ಗ್ರೂಪಲ್ಲಿ ಬರುತ್ತೆ. ಒಬ್ಬರದು ಕೂಡ ರಂಗೋಲಿ ಇರಲ್ಲ. ನಾನು ರಂಗೋಲಿನ ರೆಕಮೆಂಡ್ ಮಾಡಲ್ಲ. ಓಕೆ, ಈ ಥರ ಅರ್ಥ ಆಯ್ತು ಸರ್? ನಾವು ಯಾವುದೇ ರೀತಿಯ ಇಂಡಿಕೇಟರ್ನ ಯೂಸ್ ಮಾಡಲ್ಲ. ಓಕೆ, ನಿಮಗೆ ಯಾವ ಇಂಡಿಕೇಟ್ರು ಫಸ್ಟೇ ಹೇಳಲ್ಲ ಮಾರ್ಕೆಟ್ ಸೈಡ್ ವೇಸ್ ಬರುತ್ತೆ ಅಂತ. ನಾನು ನಿಮಗೆ ಫಸ್ಟೇ ಅಪ್ಡೇಟ್ ಮಾಡ್ತೀನಿ, ಇವತ್ತು ಸೈಡ್ ವೇಸಲ್ಲಿ ಇರ್ತದೆ ಅಂತ, ರೈಟ್? ನಿಮ್ಗೆ ಯಾವ ಇಂಡಿಕೇಟ್ರ್ ಹೇಳಲ್ಲ, ನಾಳೆ ಫಸ್ಟ್ ಕ್ಯಾಂಡಲ್ ಫಾಲ್ ಆಗುತ್ತೆ ಅಂತ ನಾನು ಅದು ಫಸ್ಟೇ ಅಪ್ಡೇಟ್ ಮಾಡ್ತೀನಿ. ನಿಮ್ಗೆ ಯಾವ ಇಂಡಿಕೇಟ್ರೂ ನೀವು ನಮ್ಮ ತಮ್ಲೈನಲ್ಲಿ ನೋಡ್ಕೊಂಡು ಬನ್ನಿ, ಯೆಸ್ಟರ್ಡೇ ಅನಾಲಿಸಿಸ್, ಟುಡೇ ಮಾರ್ಕೆಟ್, ಈ ಥರ ಡ್ರಾಯಿಂಗ್ಸೇ ಇರ್ತವೆ. ಓಕೆ, ಇದು ಯಾವ ಇಂಡಿಕೇಟ್ರ್ ಹೇಳಲ್ಲ. ಅರ್ಥ ಆಯ್ತಾ ಸರ್? ನಾವು ಇಂಡಿಕೇಟರ್ನ ಫಾಲೋ ಮಾಡಲ್ಲ ಸರ್. ಓಕೆ ಮೇಡಮ್, ನಿಮ್ಮ ಹೆಸರು ಮಮತಾ ಮೇಡಮ್. ನೀವು ಕೇಳಿಸ್ಕೊಂಡ್ರಲ್ಲ ಮೇಡಮ್, ಈ ಥರ 6 ಸಬ್ಜೆಕ್ಟು ನಿಮಗೆ ಗೊತ್ತಿದೆ ಅಂದರೆ ಆಮೇಲೆ ನೀವು ಅನಾಲಿಸಿಸ್ ಮಾಡೋಕ್ಕೆ ಆಗುತ್ತೆ. ನಿಮಗೆ ಗೊತ್ತಿದೆ ಅಂದರೆ ಎಸ್ ಸರ್ I know ಅಂತ ನೀವು ಮತ್ತೆ ಹೇಳಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತೇಳಿ ನೆಕ್ಸ್ಟ್ ಯಾವಾಗಾದರೂ ಹೇಳ್ಬೇಕಾದ್ರೆ ಒಂದೊಂದು ಸಬ್ಜೆಕ್ಟೇ ಒಂದೊಂದು ಸಬ್ಜೆಕ್ಟೇ 6 ಸಬ್ಜೆಕ್ಟ್ನ ಒಂದೊಂದು ವೀಡಿಯೋದಲ್ಲಿ ಒಂದೊಂದು ದಿವ್ಸಕ್ಕೆ ಒಂದೊಂದು ಸಬ್ಜೆಕ್ಟ್ ಕವರ್ ಮಾಡ್ಕೊಂಡೋದ್ರು ನಿಮಗೆ ಅನ್ನೋದು ಸ್ವಲ್ಪ ನಾಲೆಜ್ ಅನ್ನೋದು ಬರುತ್ತೆ. ನೀವು ಕೂಡ ಆರಾಮಾಗಿ ನೀವು ಓನಾಗಿ ಅನಾಲಿಸಿಸ್ನ ಮಾಡ್ಕೋಬೋದು. ಓಕೆ ಓಕೆ, ಈಗ ಮಂಡೇ ಏನು ಮಾಡಬೇಕು? ತುಂಬ ಸಿಂಪಲ್, ನೀವು ನೋಡ್ಕೊಳ್ಳಿ. ಲಾಸ್ಟ್ 4-5 ಡೇಸಿಂದ 1 2 3 4 5 6 7 ಸಾರಿ 7 7 ಡೇಸಿಂದ ಮಾರ್ಕೆಟು ನಮ್ಮ ರೆಸಿಸ್ಟೆನ್ಸ್ ನಮ್ಮ ಸಪೋರ್ಟ್ ಮಧ್ಯದಲ್ಲೇ ತಿರುಗ್ತಾನೇ ಇದೆ. ನಾವು ಯಾವತ್ತು ಲಾಸ್ಟ್ 7 ಡೇಸ್ ಹಿಂದೆ ಏನು ಬರ್ತಿದ್ವಿ ಚಾರ್ಟ್, ವಾಲೆಟೈಲ್ ಚಾರ್ಟ್, ಅದರಲ್ಲೇ ನಡೀತಾ ಇದೆ, ಪಿನ್ ಟು ಪಿನ್ ನಡೀತಾ ಇದೆ. ಓಕೆ, ಇವಾಗ ಏನು ಮಾಡಬೇಕು? ತುಂಬ ಸಿಂಪಲ್, ಏನಿಲ್ಲ. ಇವತ್ತು ಲೋ ಇದೆಯಲ್ಲ, ಲಾಸ್ಟ್ ಬೇರಿಶ್ ಕ್ಯಾಂಡಲ್ಲು, ಇದ್ರ ಲೋ 51,300 ಕೆಳಗಡೆ ಬಂದು ಒಂದು 5 ಮಿನಿಟ್ಸ್ ಕ್ಯಾಂಡಲ್ ಕಂಪ್ಲೀಟಾಗಿ ಕ್ಲೋಸ್ ಆದಮೇಲೆ ಇದ್ರ ಲೋ ಅಲ್ಲಿ ನೀವು ITMನ ಬೈ ಮಾಡ್ಬೋದು. ITM ಇಲ್ಲಿಂದ ಇಲ್ಲಿವರೆಗೂ ನಿಮ್ಮ ಟಾರ್ಗೆಟ್ ಇರ್ತದೆ. TSL ಮಾಡ್ತಾ ಬರಬೇಕು. TSL is equal to trailing stop loss. Okay, TSL ಮಾಡ್ತಾ ಬನ್ನಿ. ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಇದ್ರ ಲೋ ಕ್ರಾಸ್ ಆಗುವಾಗ ಅಂದರೆ 9:20ಕ್ಕೆ TSL ಮಾಡ್ಬೋದು. ಇಲ್ಲಿವರೆಗೂ ITMೇ ಬೈ ಮಾಡಬೇಕು. ಓಕೆ, CE ಏನಾದರೂ ಅಪ್ಡೇಟ್ ಇದ್ದರೆ ನಾನು ಮಾಡ್ತೀನಿ ಟೆಲಿಗ್ರಾಮಲ್ಲಿ ಕೂಡ. ಮಂಡೇ ನಿಮ್ಗೆ ಗೊತ್ತೋ ಇಲ್ವೋ, difficult market, DIFFCULT. Okay, difficult market ಹುಷಾರಾಗಿ ಮಾಡಿ, ತುಂಬ ನೀಟಾಗಿ ಮಾಡಿ. CE by ಮಾಡಬೇಕಂದ್ರೆ ಇಲ್ಲೇ ಬೈ ಮಾಡಬೇಕು. ಇಲ್ಲಿ ಬೈ ಮಾಡುವಾಗ ನಾನು ಹೇಳ್ತೀನಿ, ಇಲ್ಲಿ PE ಒಂದೇ ITM ತೊಗೊಂಡು ನೀವು ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ನಿಫ್ಟಿ ನನಗೆ ಲೆವೆಲ್ಸ್ ಹಾಕಿದ್ದೆ, ಇದು ರೆಸಿಸ್ಟೆನ್ಸ್ ಅಂತ. ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೆ ರೆಸಿಸ್ಟೆನ್ಸ್ ಅನ್ನೋದು ಸಪೋರ್ಟ್ ಆಗೋಗುತ್ತೆ. ಸಪೋರ್ಟ್ ಲೈನ್ ಮೇಲೆ ಮಾರ್ಕೆಟ್ ಕ್ಲೋಸ್ ಆಗಿದೆ. ಓಕೆ, ಈಗ ಮಂಡೇ ಏನು ಮಾಡಬೇಕು ಅಂದರೆ, ಎಲ್ಲರೂ ಡೇ ಲೋ ಬ್ರೇಕ್ ಆದಾಗ ಪಿ ಅಂತಾರೆ. ಇಲ್ಲ, ನೀವು ಸಪೋರ್ಟ್ ಬ್ರೇಕ್ ಆದಾಗ ಪಿ ಕಡೆ ಪ್ಲಾನ್ ಮಾಡಿ ರೀಟ್ರೆಸ್ ಮಾಡಿ ಲೋ ಕ್ರಾಸ್ ಆಗಬೇಕು. ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡ್ತೀನಿ ಅಂದರೆ 5 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆದರೆ ಸಾಕು. ನಿಫ್ಟಿಯಲ್ಲಿ ಮಾಡ್ತೀನಿ ಅಂದರೆ 15 ನಿಮಿಷ ಕ್ಯಾಂಡಲ್ ಬ್ರೇಕ್ ಆಗಬೇಕು. ಓಕೆ, ನಿಫ್ಟಿಯಲ್ಲಿ 15 ಮಿನಿಟ್ಸ್ ಕ್ಯಾಂಡಲ್ ಇದು ಕೆಳಗಡೆ ಬಂದು ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ರೀಟ್ರೆಸ್ ಮಾಡಿ ಲೋ ಕ್ರಾಸ್ ಮಾಡುವಾಗ ಪಿ ಬೈ ಮಾಡ್ಕೊಳ್ಳಿ. ಓಕೆ, ITM ಮಾತ್ರ ಮಾಡಬೇಕು, PM ಮಾಡಿ. TSL ಮಾಡ್ತಾ ಬನ್ನಿ, TSL ಮಾಡ್ತಾ ಬನ್ನಿ. ಓಕೆ, CE ಮಾಡ್ಬೋದಾ ಸರ್ ಅಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ CE option ಬಂದಿದೆ ಅಂದರೆ, ಬೈ ಮಾಡೋಕ್ಕೆ ಚಾನ್ಸ್ ಬಂದಿದೆ ಅಂದರೆ ನಿಫ್ಟಿನ ಅವಾಯ್ಡ್ ಮಾಡಿ ಬ್ಯಾಂಕ್ ನಿಫ್ಟಿಯಲ್ಲಿ CE ಕಡೆ ಫೋಕಸ್ ಮಾಡಿ. Because bank Nifty ಅನ್ನೋದು ಇನ್ನೂ ಆಲ್ ಟೈಮ್ ಹೈ ಟಚ್ ಆಗೋಕ್ಕೆ ಇನ್ನೂ ತುಂಬ ಸ್ಪೇಸ್ ಇದೆ. ನಿಫ್ಟಿ ಅನ್ನೋದು ಆಲ್ ಟೈಮ್ ಹೈಯಲ್ಲಿ ರನ್ ಆಗ್ತಾ ಇದೆ. ಓಕೆ, ಅದಕ್ಕೆ ಬೈಯಿಂಗ್ ಆಪ್ಷನ್ ಬಂದರೆ ಬ್ಯಾಂಕ್ ನಿಫ್ಟಿನ ಅವಾಯ್ಡ್ ಮಾಡಿ ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡಿ. ಸೆಲ್ಲಿಂಗ್ ಏನಾದರೂ ಇದೆ ಅಂದರೆ ನಿಫ್ಟಿಯಲ್ಲಿ ಮಾಡಿ, ಯಾಕಂದರೆ ವಾರ ಪೂರ್ತಿ ಪ್ರಾಫಿಟಲ್ಲಿದೆ. Monday almost trend reversal days ನೋಡ್ಕೊಂಡು ಮಾಡ್ಕೊಳ್ಳಿ. ಓಕೆ, ಇದು ಅನಾಲಿಸಿಸ್, ಇದು ಲೆವೆಲ್ಸ್ ನಿಫ್ಟಿದು, ಇದು ಬ್ಯಾಂಕ್ ನಿಫ್ಟಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಂಡಲ್ಲ, ಇದೇ ಲೆವೆಲ್ಸ್. ಯಾಕಂದರೆ ಅದು ಯಾವುದೇ ರೀತಿಯ ಮೂಮೆಂಟಮ್ ಇಲ್ಲ, ಝೋನ್ ಪ್ಲಸ್ ಮೈನಸ್ ಅಲ್ಲೇ ಇದೆ, ನೋಡ್ಕೊಳ್ಳಿ. ಓಕೆ, ಆಮೇಲೆ ಈ ವಾರ ಮಂಡೇ ಟು ಫ್ರೈಡೆ ಎಷ್ಟು ಕಾಲ್ ಕೊಟ್ಟಿದ್ದೀನಿ, all calls, all targets, all days close with green. If you want proof, go and check Telegram. Okay, ನಿಮ್ಗೆ ಏನಾದರೂ ಅದಕ್ಕೆ ಸಂಬಂಧಪಟ್ಟಿದ್ದ ಪ್ರೂಫ್ಸ್ ಬೇಕಂದರೆ ಒಂದು ವಾರದಿಂದ ನಮ್ಮ ಟೆಲಿಗ್ರಾಮ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಅಪ್ಡೇಟ್ಸು ಸಿಗ್ತಾವೆ ನಿಮಗೆ. ಓಕೆ, ಯಾವುದೇ ದಿನ ಯಾವುದೇ ಕಾಲು ಏನು ನಾವು ಒಂದು ಬೈ ಅಂತ ಕೊಟ್ಟ ಮೇಲೆ ಫೇಲ್ ಆಗಿಲ್ಲ, 100% ರಿಸಲ್ಟ್ ಇದೆ. ಓಕೆ, ಇದು ಈ ವಾರದ ನಮ್ಮ result. Okay everyone, happy weekend. Okay, Monday ಸಿಗೋಣ. ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಹೇಳೋ ಪ್ರತಿಯೊಂದು ಪಾಯಿಂಟು ಎಜುಕೇಷ್ನಲ್ ಪರ್ಪಸ್ ಅಷ್ಟೇ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಇದನ್ನು ಬೇಸ್ ಮಾಡಿಕೊಂಡು ನೀವು ಪ್ರಾಫಿಟ್ ಮಾಡಿಕೊಂಡ್ರು ನಮಗೆ ಏನು ಸಂಬಂಧ ಇಲ್ಲ, ನೀವು ಲಾಸ್ ಮಾಡಿಕೊಂಡ್ರು ನಮಗೇನು ಸಂಬಂಧ ಇಲ್ಲ. ಯಾಕೆ ಅಂದರೆ ಈಗ ನೀವು ಪ್ರಾಫಿಟ್ ಮಾಡಿ ಪ್ರಾಫಿಟ್ ಮಾಡಿ ಟೆಲಿಗ್ರಾಮಲ್ಲಿ ಕಳಿಸ್ತಾ ಇದ್ದೀರಾ, 6,000, 10,000, 20,000, 50,000, ಎಲ್ಲಿಗೆ ಟೆಲಿಗ್ರಾಮಲ್ಲಿ ಸ್ಕ್ರೀನ್ಶಾಟ್ ಹಾಕ್ತಾ ಇದ್ದೀರಾ. ಸ್ಕ್ರೀನ್ಶಾಟ್ ಒಂದೇ ಹಾಕ್ತೀರಾ, ಇದರ ದುಡ್ಡು ನನಗೆ ಅರ್ಧ ಯಾರು ಕೊಡ್ತಾ ಇಲ್ಲ, ರೈಟ್? ಸ್ಕ್ರೀನ್ಶಾಟ್ ಹಾಕ್ತೀರಾ, ನೋಡಿ ಸರ್ ನನಗೆ ಬಂದಿದೆ ಅಂತ, ಸಂತೋಷ.
ನೀವು ನನಗೆ ದುಡ್ಡು ಕೊಡ್ತಾ ಇಲ್ಲ, ಜಸ್ಟ್ ಸ್ಕ್ರೀನ್ಶಾಟ್ ಮಾತ್ರ ಹಾಕ್ತಾ ಇದ್ದೀರಾ. ನೀವು ಲಾಸ್ ಮಾಡಿಕೊಂಡ್ರು ನಾನು ನಿಮಗೆ ದುಡ್ಡು ಕೊಡಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. This is all only educational purpose. Okay, thank you very much. Monday ಸಿಗೋಣ. Happy weekend. Bye bye.